Kalburgi Basava ಸಮಿತಿ ಡಾಕ್ಟರ್ ಬಿಜಿ ಜತ್ತಿ ವಚನ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದಿಂದ ಆಗಸ್ಟ್ 10ರಂದು ಸಂಜೆ 6 ಗಂಟೆಗೆ ನಗರದ ಅನುಭವ ಮಂಟಪದಲ್ಲಿ ಡಾಕ್ಟರ್ ಬಿಜಿ ಜತ್ತಿ ವಚನ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಸಂಶೋಧನೆ ಮಾಡಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಪಡೆದ ಅಭ್ಯರ್ಥಿಗಳಿಗೆ ಗೌರವ ಸನ್ಮಾನ ಹಮ್ಮಿಕೊಳ್ಳಲಾಗಿದೆ ಎಂದು ಕೇಂದ್ರ ಬಸವ ಸಮಿತಿ ಅಧ್ಯಕ್ಷ ಡಾಕ್ಟರ್ ಅರವಿಂದ್ ಜತ್ತಿ ಹೇಳಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಂಜೆ 6 ಗಂಟೆಗೆ ಅರಿವಿನ ಮನೆ 863ನೇ ಕಾರ್ಯಕ್ರಮ ಜರುಗಲಿದೆ ಎಂದರು. ಮಹಾಮಹಿಮ ಸಂಗನ ಬಸವಣ್ಣನವರು ಸಾನ್ನಿಧ್ಯ ವಹಿಸಲಿದ್ದಾರೆ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಡಿವಿ ಪರಮಶಿವಮೂರ್ತಿ ಅವರು ಶಿವತತ್ವ ಚಿಂತಾಮಣಿಯಲ್ಲಿ ಬಸವಣ್ಣನವರ ಚಿತ್ರಣ ಕುರಿತು ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಸಚಿವ ಡಾಕ್ಟರ್ ರುದ್ರಗೌಡ ಆರ್ ಬಿರಾದರ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಕೇಂದ್ರ ಬಸವ ಸಮಿತಿ ಅಧ್ಯಕ್ಷ ಡಾಕ್ಟರ್ ಅರವಿಂದ ಜತ್ತಿ ಅಧ್ಯಕ್ಷತೆ ವಹಿಸಲಿದ್ದು, ಕಲಬುರಗಿಯ ಬಸವ ಸಮಿತಿ ಅಧ್ಯಕ್ಷೆ ಡಾಕ್ಟರ್ ವಿಲಾಸವತಿ ಖೂಬಾ, ಡಾಕ್ಟರ್ ಬಿಜಿ ಜತ್ತಿ, ವಚನ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರದ ನಿರ್ದೇಶಕ ಡಾಕ್ಟರ್ ವೀರಣ್ಣ ದಂಡೆ ಸೇರಿದಂತೆ ಅನೇಕರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ವಿಲಾಸವತಿ ಖೂಬಾ, ಡಾಕ್ಟರ್ ವೀರಣ್ಣ ದಂಡೆ, ಆನಂದ್ ಸಿದ್ದಮಣಿ ಇತರರು ಇದ್ದರು.
ಕೊಂಡಿದ್ದೇವೆ. ಒಂದು ರೀತಿಯಲ್ಲಿ ಅದು ಘಟಿಕೋತ್ಸವದ ರೂಪದಲ್ಲಿ ಮಾಡಬೇಕು ಅಂತ ನಾವು ಮಾಡಿದ್ದೇವೆ. ಅಧ್ಯಯನ ಸಂಸ್ಥೆ 2014ರಲ್ಲಿ ಪ್ರಾರಂಭ ಆಗಿ ಕನ್ನಡ ವಿಶ್ವವಿದ್ಯಾಲಯದ ಮಾನ್ಯತೆಯನ್ನು ಪಡೆದು 2017ರಲ್ಲಿ PhD ಪದವಿ ಪಡೆದ ವಿದ್ಯಾರ್ಥಿಗಳು 2023ರಿಂದ ಪ್ರತಿಫಲ ಸಿಕ್ಕು ನಮಗೆ. 2023ರಲ್ಲಿ 2 ವಿದ್ಯಾರ್ಥಿಗಳು, 24ರಲ್ಲಿ 2 ವಿದ್ಯಾರ್ಥಿಗಳು, 25ರಲ್ಲಿ 2 ವಿದ್ಯಾರ್ಥಿಗಳು, ಇದರಲ್ಲಿ 3 ಜನ ಹೆಣ್ಮಕ್ಕಳು ಮತ್ತು 3 ಜನ ಗಂಡು ಮಕ್ಕಳು. ಇದು ಸಾಮಾನ್ಯವಾದ ಸಾಧನೆ ಅಲ್ಲ. ಯಾರಾದರೂ ಏನೋ ಸಾಧನೆ ಹೇಳಿದರೂ ಕೂಡ ನಾವು ಇಲ್ಲಿಯ ಕ್ಷೇತ್ರದಲ್ಲಿ 6 ಮಕ್ಕಳಿಗೆ PhD ಕೊಡತಕ್ಕಂಥ ವ್ಯವಸ್ಥೆ ಬಸವ ಸಮಿತಿಯಲ್ಲಿ ಮಾಡಿದೆ. ಹಾಗೆ ಕೇಂದ್ರೀಯ ವಿಶ್ವವಿದ್ಯಾಲಯವು ಕೂಡ 21 ಜೂನಿಗೆ ನಮ್ಮೊಡನೆ ಜಾಪನೀಸ್ ಭಾಷೆ, ಜರ್ಮನ್ ಭಾಷೆ ಮತ್ತು ಸ್ಪ್ಯಾನಿಷ್ ಭಾಷೆ ಅನುವಾದವನ್ನು ಕಾರ್ಯ ಮಾಡಿ ಇನ್ನು ಕೆಲವೇ ದಿನಗಳಲ್ಲಿ 3 ವಿದೇಶಿ ಭಾಷೆಗಳಿಗೂ ಕೂಡ ಅನುವಾದ ಸಂಪನ್ನಗೊಳ್ತಾ ಇದೆ. ಅದು ಕಲಬುರಗಿ ಬಸವ ಸಮಿತಿಯೇ ಆಗಿದೆ. ಆನಂತರ ಹೀಗೆ ಅನೇಕ ವಿಚಾರ ಸಂಕಿರಣಗಳು ನಮ್ಮಲ್ಲಿ ಮಾಡ್ತಾನೆ ಬಂದಿದ್ದೇವೆ. ವಿಶೇಷವಾಗಿ ನೀವು ಕಲಬುರಗಿ ಬಸವ ಸಮಿತಿ ಅಂದರೆ ಒಂದು ಸಣ್ಣ ಸಂಸ್ಥೆಯಾಗಿ ಕಾಣ್ಬೋದು, ಆದರೆ ಅವರು ಮಾಡಿರ್ತಕ್ಕಂಥ ಅದ್ವಿತೀಯ ಕಾರ್ಯ. ಬಹುಶಃ ನಾವು ಆನ್ಲೈನ್ ಕಾರ್ಯಕ್ರಮ ಅಂತ ಪ್ರಾರಂಭ ಮಾಡಿದ್ದೇ ಕಲಬುರಗಿಯಲ್ಲಿ ನಮ್ಮ ವೀರಣ್ಣ ದಂಡಿಯವರ ನೇತೃತ್ವದಲ್ಲಿ. ಇವತ್ತಿಗೆ 2000 ಕರೋನಾ ಆದಾಗ ಆರಂಭ ಆಗಿ ಈಗ ಎಂದೂ ಕೂಡ ನಿಲ್ಲದೇನೆ ಸುಮಾರು ದೇಶಗಳಿಗೆ, ಬಹುಶಃ ಇಲ್ಲಿವರೆಗೂ ಕೂಡ ಯಾರೂ ಇಂಥ ಪ್ರಯತ್ನ ಮಾಡಿರಲಿಕ್ಕಿಲ್ಲ.
ಒಟ್ಟು 2.5 ಕೋಟಿ ಜನ ಇದಕ್ಕೆ ಸ್ಪಂದಿಸಿದ್ದಾರೆ ಅಂದರೆ ಕಲಬುರಗಿ ಬಸವ ಸಮಿತಿ ಇದಕ್ಕೆ ಕಾರಣ ಅಂತ ನಾನು ಹೇಳ್ಬೋದು. ಅನಂತರ ವಚನ ವ್ಯಕ್ತಿತ್ವ ವಿಕಸನ ಅನ್ನತಕ್ಕಂಥ ಅಪರೂಪದ ಅಗೇನ್ ಅನ್ ಅಕಾಡೆಮಿಕ್ ವರ್ಕ್ ಇಲ್ಲೇ ಕಲಬುರಗಿಯಲ್ಲೇ ಸ್ಟಾರ್ಟ್ ಆಗಿದ್ದು, ನಮ್ಮ ದಂಡೆಯವರೇ ವಿಚಾರ ಸಂಕಿರಣವನ್ನು ಆರಂಭ ಮಾಡಿ ಇವತ್ತು ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಅದು ಇಂಗ್ಲೀಷ್ನಲ್ಲಿ ಟೆಕ್ಸ್ಟ್ ಬುಕ್ ಆಗಿ ಹೊರಗೆ ಬಂದಿದೆ. ಇನ್ನು ಮುಂದೆ ವಿಶ್ವವಿದ್ಯಾಲಯದಲ್ಲಿ ಓದುವ ಮಕ್ಕಳೆಲ್ಲರಿಗೂ ಕೂಡ ವಚನಾಧಾರಿತ ವ್ಯಕ್ತಿತ್ವ ವಿಕಸನದ ಬಗ್ಗೆ ನಾವು ಬಿಂಬಿಸುವ ಪ್ರಯತ್ನ ಮಾಡಿದ್ದೇವೆ. ನಾವು ಬೆಂಗಳೂರಿನಲ್ಲಿಯೂ ಕೂಡ ಅಸಾಮಾನ್ಯ ಕಾರ್ಯಗಳೇ ಆಗಿವೆ. ಈಗ ನೋಡಿ, ಬಸವ ನಾಣ್ಯ 20 ವರ್ಷ ಆಯಿತು, ತಮಗೆ ಗೊತ್ತಿರಬೇಕು. ಡಾಕ್ಟರ್ ಮನಮೋಹನ್ ಸಿಂಗ್ರವರು ಬಂದು, ನಾನು ಒಂದೇ ಸಮನೆ ಅವರನ್ನು ಕೇಳಿದಾಗ 2025ರಲ್ಲಿ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, City Bus Stand, Super Market, Kalaburagi. Phone number 9036235555.